ಎಲ್ಲಾ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡಿ ಸಿದ್ದರಾಮಯ್ಯನವ್ರ ಸರ್ಕಾರ ರಾಜ್ಯದಲ್ಲಿ ಬಡವರಿಗೆ ಮೋಸ ಮಾಡಿ ಬಡವರ ಮನಸ್ಸನ್ನು ಕೆದ್ದು ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದ ಎರಡೂವರೆ ವರ್ಷದಲ್ಲಿ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಆಗಿಲ್ಲ ಸಿದ್ದರಾಮಯ್ಯನವರು ತಮ್ಮ ಬೆನ್ನನ್ನು ತಾವೇ ಪದೇ ಪದೇ ಚಪ್ಪರ್ಸ್ಕೊಳ್ತಾ ಇದ್ದಾರೆ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂತ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಅವ್ರು ಇನ್ನೊಂದು ಹೇಳ್ಬೇಕಾಗಿತ್ತು ಯಾಕೆ ಹೇಳೋ ಗೊತ್ತಿಲ್ಲ ನನಗೆ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮಾಡಿದ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ರಾಜ್ಯದ ಒಟ್ಟು ಸಾಲ ಏಳು ಲಕ್ಷ ಕೋಟಿಯಲ್ಲಿ ಐದು ಲಕ್ಷ ಕೋಟಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮಾಡಿರ್ತಕ್ಕಂಥ ಸಾಲ ಆ ಕಾರಣಕ್ಕಾಗಿ ಮತ್ತು ಗ್ಯಾರಂಟಿಗಳ ಹೆಸರಿನಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡ್ತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ಸಿದ್ದರಾಮಯ್ಯನವರು ಮಾಡಿದರು ಸಿದ್ದರಾಮಯ್ಯನವರು ಕಳೆದ ಎರಡು ವರ್ಷದಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಸ್ ಸಿ ಪಿ ಟಿ ಎಸ್ ಪ್ರಯಾಣವನ್ನು ಅಭಿವೃದ್ಧಿ ಕೆಲಸ ಇಲ್ಲ ಎಸ್ ಸಿ ಎಷ್ಟು ಜನರ ಕಲ್ಯಾಣ ಆಗಲಿಲ್ಲ ರೈತರ ಕಲ್ಯಾಣ ಆಗಲಿಲ್ಲ ರೈತರ ಆತ್ಮಹತ್ಯೆ ಪ್ರತಿನಿತ್ಯವೂ ಕೂಡ ಆಗ್ತಾ ಇದ್ದಾವೆ ಹೀಗಾಗಿ ಸಿದ್ದರಾಮಯ್ಯನವರು ಈ ರಾಜ್ಯದ ಆರೂವರೆ ಕೋಟಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವುದಕ್ಕಾಗಿ ಇವತ್ತು ಜಾತಿ ಗಣತಿ ವ್ಯವಸ್ಥೆಯನ್ನು ಮಾಡಿದ ನಾನು ಸಿದ್ದರಾಮಯ್ಯನವ್ರು ಕೇಳ್ತೇನೆ ನೀವು ಎರಡು ಸಾವಿರದ ಹದಿಮೂರರಲ್ಲೇ ಮುಖ್ಯಮಂತ್ರಿ ಆದಮೇಲೆ ಮೇಲೆ ಕಾಂತರಾಜ್ ವರದಿ ಆಯೋಗವನ್ನು ಮಾಡಿಸಿದ್ರಿ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಂತರಾಜ್ ವರದಿ ತಿರುಗಿ ನೋಡಲಿಲ್ಲ ಅದನ್ನು ಒಂದು ಬುಕ್ ಒಂದು ಪೇಜ್ ಸುದ್ದ ತೆಗೆದು ನೋಡಲಿಲ್ಲ ಹಾಗೆ ಒಗೆದ್ಬಿಟ್ಟು ಈಗ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿಕ್ಕೆ ತಯಾರಾಗಿದ್ದೀವಿ ನಾನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಯಾರ ಹಣ ಇದೆ ತೆರಿಗೆ ಕೊಟ್ಟಂತ ಸಾರ್ವಜನಿಕರ ಹಣ ಸಾರ್ವಜನಿಕರ ಹಣಕ್ಕೆ ನೀವು ದುರುಪಯೋಗ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಹಿಂದೂ ಧರ್ಮವನ್ನು ಒಡೆಯುವುದಕ್ಕಾಗಿ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದ್ದೀನಿ ನಾನು ಯಾಕೆ ಹಿಂದೂ ಧರ್ಮ ಒಡೆಯುವುದಕ್ಕೆ ಷಡ್ಯಂತ್ರ ಅಂತ ಹೇಳ್ತೇನೆ ಅಂದ್ರೆ ಬ್ರಿಟಿಷರು ಪೋರ್ತುಗೀಸರು ಮತ್ತು ಇಸ್ಲಾಂ ಧರ್ಮದ ಅವರು ಕೂಡ ಆರ್ನೂರು ವರ್ಷ ಈ ದೇಶ ಆಳಿದಾರೆ ಬೇರೆ ಬೇರೆ ಧರ್ಮ ಯಾರು ಕೂಡ ಈ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಕೈ ಹಚ್ಚಿರಲಿಲ್ಲ ಹಿಂದೂ ಧರ್ಮಕ್ಕೆ ಕೈ ಹಚ್ಚಿರತಕ್ಕಂಥ ಷಡ್ಯಂತ್ರದ ಹಿಂದೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವ್ರ ಮಾರ್ಗದರ್ಶನದಂತೆ ನಡೀತಾ ಇದೆ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ ಮೊನ್ನೆ ಸಿದ್ದರಾಮಯ್ಯನವರು ಸ್ಪೆಷಲ್ ಕ್ಯಾಬಿನೆಟ್ ಕರೆದು ಜಾತಿ ಗಣಸ ಬಗ್ಗೆ ಚರ್ಚೆ ಮಾಡಿದಾಗ ಎಲ್ಲ ಮಂತ್ರಿಗಳು ನಾಲ್ಕು ಮಂದಿ ಬಿಟ್ಟು ಉಳಿದಂತೆ ಇಪ್ಪತ್ತಾರು ಜ ಇಪ್ಪತ್ತೇಳು ಜನ ಮಂತ್ರಿಗಳು ಸಿದ್ದರಾಮಯ್ಯನವ್ರ ವಿರುದ್ಧ ತಿರುಗಿ ಬಿದ್ದರು ಮೀಟಿಂಗ್ ಆಗಲಿಲ್ಲ ಸಿದ್ದರಾಮಯ್ಯನವರು ಎದ್ದು ಓಡಾಡಿದ್ರು ಕ್ಯಾಬಿನೆಟ್ನಾಗಲಿಲ್ಲ ಅಂತ ಹೇಳಿ ಮಾಧ್ಯಮದ ಮುಖಾಂತರ ನಾವು ನೋಡಿದೀವಿ ಬೆಳಗ್ಗೆ ಆಗುದ್ರಾಗೆ ಎಲ್ಲ ಮಂತ್ರಿಗಳನ್ನ ಹೆದರಿಸ್ಬಿಟ್ರು ನೀವು ಯಾರ್ಯಾರು ಈ ಜಾತಿ ಗಣತಿಗೆ ವಿರೋಧಿ ಮಾಡ್ತೀರಿ ನಿಮ್ಮ ಹೆಸರನ್ನು ರಾಹುಲ್ ಗಾಂಧಿ ಅವ್ರಿಗೆ ಸೋನಿಯಾ ಗಾಂಧಿಯವ್ರಿಗೆ ಕಳಿಸ್ತೇನೆ ನಿಮ್ಮನ್ನ ಮಂತ್ರಿ ಮಂಡಳದಿಂದ ವಜಾ ಮಾಡ್ತೇನೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟ ಮೇಲೆ ಬೆಳಗಾಗೋದ್ರಾಗೆ ಎಲ್ಲ ಮಂತ್ರಿಗಳು ಎಲ್ಲ ಮಂತ್ರಿಗಳು ಮಾಡಿಬಿಡಿ ಅಂತ ಹೇಳಿದ್ರು ಇಂಥ ಒಂದು ದುರಾಡಳಿತ ಬ್ರಿಟಿಷರ ಕಾಲದಲ್ಲೂ ಕೂಡ ಆಗಿರಲಿಲ್ಲ ನಾನು ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ ಹಿಂದೂ ಕ್ರೈಸ್ತ ಅಂತ ಹೇಳ್ತೀರಿ ಮಾದಿಗರ ಕ್ರೈಸ್ತ ಅಂತ ಹೇಳ್ತೀರಿ ಬಣಜಿಗರ್ ಕ್ರೈಸ್ತ ಅಂತ ಹೇಳ್ತೀರಿ ಗಾಣಿಗ ಕ್ರೈಸ್ತ ಅಂತ ಹೇಳ್ತೀರಿ ಲಂಬಾಣಿ ಕ್ರೈಸ್ತ ಅಂತ ಹೇಳ್ತೀರಿ ಓವಿ ಕ್ರೈಸ್ತ ಅಂತ ಹೇಳ್ತೀರಿ ಎಲ್ಲಿಂದ ಬಂದು ಜಾತಿಗಳು ಕನಿಷ್ಠ ಜ್ಞಾನ ಆದರೂ ಬೇಡ ಒಬ್ಬ ಮನುಷ್ಯ ಧರ್ಮಾಂತರ ಆದ ಅಂದ್ರೆ ಅವನ ಪೂರ್ವಾಶ್ರಮದ ಎಲ್ಲ ಸಂಬಂಧಗಳು ಕಡದ ಹೋಗ್ತದೆ ಆ ಧರ್ಮ ಒಬ್ಬ ಮಾಧರಮ ಕ್ರಿಶ್ಚನ್ ಆದ ಅಂದ್ರ ಅವನ ಪೂರ್ವಾಶ್ರಮದ ಸಂಬಂಧ ಏನು ಉಳಿದಿಲ್ಲ ಯಾವ ಧರ್ಮಕ್ಕೆ ಯಾವತ್ತು ಧರ್ಮಾಂತರ ಆಗ್ತಾನ ಆ ದಿನದಿಂದ ಅವ ಹಿಂದೂ ಸಮಾಜಕ್ಕೆ ಸಂಬಂಧ ಇಲ್ಲ ಹೊಸ ಧರ್ಮಕ್ಕೆ ಸಂಬಂಧ ಆಗ್ತಾನ ಅವನ ಯಾವ ಕಾರಣಕ್ಕೂ ಅವ ಹಿಂದೂ ಅಥವಾ ಮಾಧರವ ಅಥವಾ ಬಣಜ್ಗಾರ ಅಥವಾ ಪಂಚಪ್ಸಾರ ಕರಿವು ಹಂಗಿಲ್ಲ ನನಗೆ ಆಶ್ಚರ್ಯ ಆದದ್ದು ಜೈನ್ ಪಂಚಮಸಾಲಿ ಅಥವಾ ಒಂದು ಹೊಸ ಜಾತಿ ಕ್ರಿಯೇಟ್ ಮಾಡಿದ ಜೈನ್ ಪಂಚಮಸಾಲಿ ಅದಾರ ನಮ್ಮ ಬಹುಸಂಖ್ಯಾಕರ್ ಪಂಚಮಸಾಲಿ ಇರುವಂಥ ಜಿಲ್ಲೆ ನಮ್ಮದು ನೀವು ನೋಡಿದ್ರೆ ಯಾರನ್ನಾದ್ರೂ ಯಾರನ್ನಾದ್ರೂ ನೋಡಿದ್ರೆ ಅದಕ್ಕೆ ಇಂಥ ಗಿಮಿಕ್ ಏನದ ಇಂಥ ಮೋಸದ ಆಟ ಏನದ ಬಡವರಿಗೆ ಮೋಸ ಮಾಡ್ತಕ್ಕಂಥದ್ದು ಏನದ ನಾವು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ ಯಾವ ಕಾರಣಕ್ಕೂ ಹಿಂದೆ ಅನೇಕ ವರದಿಗಳಿದ್ದಾವೆ ಜಾತಿ ಸಮೀಕ್ಷೆಗಳಿದ್ದಾವೆ ಬ್ರಿಟಿಷರ ಕಾಲದಲ್ಲೂ ಜಾತಿ ಸಮೀಕ್ಷೆಗಳಿದ್ದಾವೆ ನಿಮಗೆಲ್ಲರಿಗೂ ಗೊತ್ತಿರಲಿಲ್ಲ ತಾವು ಯುವಕರಿದ್ದೀರಿ ಪತ್ರಕರ್ತರು ಕೆಲವರು ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಏಳು ಹಳ್ಳಿ ಒಳಗೆ ಯಾವ್ಯಾವ ಜಾತಿ ಯಾವ್ಯಾವ ಧರ್ಮದವರು ಯಾವ್ಯಾವ ಜನಾಂಗದವರು ಎಷ್ಟೆಷ್ಟು ಧರ್ಮದ ವರದಿ ಸರ್ಕಾರದಲ್ಲೆಲ್ಲ ಬ್ರಿಟಿಷರ್ ಕಾಲದಿಂದ ಅದು ಯಾರಿಗೆ ಮೋಸ ಮಾಡ್ಲಿಕ್ಕೆ ಕೊಟ್ಟಿದ್ದರು ನೀವು ಕುರ್ಚಿ ಕುರ್ಚೆ ಆಚೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರ ತಾಳಕ್ಕೆ ತಕ್ಕಂಗೆ ಕುಣಿತಾ ಇದ್ದೀರಿ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಏನಾಗಿದೆ ಸೋನಿಯಾ ಗಾಂಧಿಗೆ ಭಾರತ ದೇಶವನ್ನು ಮಯ ಮಾಡಿ ಹೋಗುವಂತ ಒಂದು ಹುನ್ನಾರದ ಅಂತ ನನಗನ್ನಿಸ್ತದೆ ಅದಕ್ಕೆ ಕುರುಬ ಕ್ರಿಶ್ಚಿಯನ್ ಅಂತ ಹೇಳೋದು ಮರಾಠ ಅಂತ ರೋದು ಯಾರು ಸೀಮೆ ಇದು ಗೊತ್ತಿಲ್ಲ ನನಗೆ ಸಾವಿರದ ನಾನೂರು ಜಾತಿಗಳನ್ನ ಹುಟ್ಟಾಕಿದ್ರೆ ಕರ್ನಾಟಕದಲ್ಲಿ ಎಲ್ಲಿಯೂ ಬಂದು ಗೊತ್ತಿಲ್ಲ ಸಾವಿರದ ನಾನ್ನೂರಾಗ ಹಿಂದಲೂ ಹಿಂದೂ ಜಾತಿಗಳು ಲಿಂಗಾಯತರೊಳಗೂ ಇದ್ದಾವೆ ಗಾಣಿಗಿರು ಇದ್ದಾರೆ ಪಂಜಬ್ಸಾಲಿ ಇದ್ದಾರೆ ಬಣಜ್ಗಾರರು ಇದ್ದಾರೆ ಆದಿ ಬಣಜ್ಗಾರರು ಇದ್ದಾರೆ ಮಾಲ್ಗಾರಿದ್ದಾರೆ ಕುಂಬಾರ ಇದ್ದಾರೆ ಕಂಬಾರ್ರಿದ್ದಾರೆ ಅನೇಕ ಹಡಪದವ್ರು ಇದ್ದಾರೆ ಅನೇಕ ಉಪಜಾತಿಗಳಿದ್ದಾವೆ ಐವತ್ತಾರು ಉಪಜಾತಿಗಳು ಲಿಂಗಾಯತರಲ್ಲಿ ನಾನು ಗೊತ್ತಿದ್ದಂತೆ ನಾನು ನೋಡಿದಂತೆ ಇವತ್ತು ಎಲ್ಲ ಉಪಜಾತಿಗಳು ಸಿಕ್ಕ ಇವತ್ತು ಅದನ್ನು ಎಷ್ಟು ಮಾಡಿದಾರ ಎರಡು ನೂರು ದಾಟದೆವು ನಮ್ಮಲ್ಲಿ ನೂರು ಒಂದು ಜಾತಿ ಎಸ್ ಸಿ ಒಳಗೆ ನೋಡಿದ್ವಿ ಅದನ್ನು ಮತ್ತೆ ನಲ್ವತ್ತೊಂಬತ್ತು ಜಾಸ್ತಿ ಹೆಚ್ಚು ಮಾಡಿದ್ವಿ ಎಲ್ಲಿ ಬಂದವರು ಮಾಂಗಾಡಿ ಕ್ರಿಶ್ಚನ್ ಇದ್ದಾರೆ ಮಾಂಗಾಡಿ ಒಳಗೆ ಕ್ರಿಶ್ಚನ್ ಇದ್ದಾರ ಮಾಂಗಾಡ್ರಿ ಓಣಿನೇ ಅದ ನೀವು ನೋಡಿದ್ರಿ ಸಿಕ್ಕಲ್ಗಾರ ಓಣಿನೇ ಅದ ನೋಡಿದ್ರಿ ಅವ್ರಿಗಾರ ಕ್ರಿಶ್ಚನ್ ಇದ್ದಾರ ಅದಕ್ಕೆ ಈ ರೀತಿ ಮಾಡೋದನ್ನು ಖಂಡಿಸಲಿಕ್ಕೆ ನಾನು ಬಯಸ್ತೇನೆ ತರಾತುರಿಯಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ನಾಳೆಯಿಂದ ಏನು ಶುರು ಮಾಡ್ತೀನಿ ಅದನ್ನು ನಿಲ್ಲಿಸ್ಬೇಕು ನಿಲ್ಲಿಸಿ ವೈಜ್ಞಾನಿಕವಾಗಿ ಮಾಡ್ತೀನಿ ಏನು ಹೇಳ್ತಾ ಇದ್ದೀರಿ ಬಡವ್ರಿಗೆ ಮೋಸ ಮಾಡೋದು ಬಡವ್ರು ಬಡವರಾಗೆ ಉಳಿಬಾರ್ದು ಅವ್ರನ್ನ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ ನಾನು ಮಾಡ್ತಾಯಿದ್ದೇನೆ ನಾವು ಅದಕ್ಕೆ ಒಪ್ತೀವಿ ನಾವು ಅದಕ್ಕೆ ಒಪ್ತೀವಿ ಸಾಮಾಜಿಕ ನ್ಯಾಯಕ್ಕೆ ನಾವೂ ತಯಾರಿದ್ದೀವಿ ಆದರೆ ತರಾತುರಿಯಲ್ಲಿ ನಾಳೆನೇ ಮಾಡ್ಬೇಕನ್ನೋದಿಲ್ಲ ವೈಜ್ಞಾನಿಕವಾಗಿ ಮಾಡಿ ಸಮಯ ಕೊಡಿ ಜಾತಿ ವಿಷಯಕ್ಕಿಂತಲೂ ಬಡತನ ಯಾರ್ಯಾರ್ದೋ ಅವನು ಎಲ್ಲರದು ನೋಡಿ ಮತ್ತು ಆರ್ಟಿಕಲ್ ತ್ರೀ ಪಾರ್ಟಿ ಒನ್ನಿಗೆ ಸಂವಿಧಾನದ ಆರ್ಟಿಕಲ್ ತ್ರೀ ಪಾರ್ಟಿ ಒನ್ನಿಗೆ ನೀವು ಮೋಸ ಇದ್ದೀರಿ ದಲಿತ ಕ್ರಿಶ್ಚಿಯನ್ಸು ಮಾದೇವ್ ಕ್ರಿಶ್ಚಿಯನ್ಸು ಒಲೆಯರು ಕ್ರಿಶ್ಚಿಯನ್ಸು ಅಂತೇಳಿ ಅವಕಾಶವೇ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಆರ್ಟಿಕಲ್ ತ್ರೀ ಪಾರ್ಟಿ ಒನ್ನಲ್ಲಿ ಎಸ್ ಸಿ ಬಗ್ಗೆ ಏನು ಕಾಮೆಂಟ್ ಮಾಡಿದ್ದಾರೆ ಆರ್ಟಿಕಲ್ ತ್ರೀ ಪಾರ್ಟಿ ಟೂನಲ್ಲಿ ಎಸ್ ಟಿ ಬಗ್ಗೆ ಏನು ಕಾಮೆಂಟ್ ಮಾಡಿದ್ದಾರೆ ಆರ್ಟಿಕಲ್ ತ್ರೀ ಫಾರ್ಟಿ ತ್ರೀನಲ್ಲಿ ಓ ಬಿ ಸಿ ಬಗ್ಗೆ ಏನು ಕಮೆಂಟ್ ಮಾಡಿದ್ದಾರೆ ಏನು ಪ್ರಾವಿಜನ್ಸ್ ಇದೆ ಅನ್ನೋದನ್ನು ನೋಡಬೇಕು ಅದನ್ನು ಬಿಟ್ಟು ನೀವು ಮನಸ್ಸಿಗೆ ಬಂದಂಗೆ ಮಾಡೋದನ್ನು ನಾವು ಒಪ್ಪಲಿಕ್ಕೆ ಇಲ್ಲ ಮತ್ತು ನಾವು ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೀವಿ ನಂಬರ್ ಒನ್ ನಂಬರ್ ಟು ಇನ್ನೊಂದು ಎರಡು ತಿಂಗಳ ಹಿಂದನೇ ನಾಗಮೋಹನ್ ದಾಸ್ ಅವರು ವರದಿ ತಗೊಂಡಿದ್ದೆ ಎಸ್ ಸಿ ಜನಾಂಗದ ಸರ್ವೆ ಆಗಿದೆ ವೈಜ್ಞಾನಿಕವಾಗಿ ನಾಗಮೋಹನ್ ದಾಸ್ ಅವ್ರು ಮಾಡಿದ್ರು ನಾಗಮೋಹನ್ ದಾಸ್ ಅವ್ರು ವೈಜ್ಞಾನಿಕ ಮಾಡಿದಂಥ ವರದಿ ವಂಚಿತ್ತು ನಿಮ್ಮ ಮನಸ್ಸಿಗೆ ಬಂದಂತೆ ಎಸ್ ಸಿ ಜನಾಂಗದ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರು ಒಪ್ಲಿಕ್ಕೆ ಸಾಧ್ಯ ಭಿಕ್ಷ ಬೇಡತಕ್ಕಂಥ ಅನಿಮಾರಿ ಜನಾಂಗದವ್ರು ಒನ್ ಪರ್ಸೆಂಟ್ ಇದ್ದಾರೆ ಅವ್ರಿಗೆ ಅನ್ಯಾಯ ಮಾಡಿದ್ರು ಅವರು ಒಯ್ದು ಬಲಾಡ್ರ ಗುಂಪಿಗೆ ಸೇರಿದ್ರು ಯಾರ ಗುಂಪಿಗೂ ಸೇರಿಸಿದ್ರೆ ಅವ್ರಿಗೆ ಸಾಧ್ಯ ಇಲ್ಲ ಮಾದ್ರ ಗುಂಪಿಗೆ ಸಾಧ್ಯ ಇಲ್ಲ ಚರ್ವಾದೇವ್ರ ಗುಂಪಿಗೆ ಸೇರ್ಚಿದ್ರು ಸಾಧ್ಯ ಇಲ್ಲ ನಬಾಣಿ ವಾಡ್ರ ಗುಂಪಿಗೆ ಸೇರ್ಚಿದ್ರು ಅವ್ರು ಪೈಪೋಟಿ ಮಾಡುವಂಥ ಶಕ್ತಿ ಇಲ್ಲ ಇವತ್ತಿಗೂ ಅವರಲ್ಲಿ ಒಬ್ಬ ಗ್ರ್ಯಾಜುವೇಟ್ ಇಲ್ಲ ಒಬ್ಬ ಎಂಪ್ಲಾಯಿ ಇಲ್ಲ ಒಬ್ಬ ಆಫೀಸರ್ ಇಲ್ಲ ಊರೂರು ಅಲ್ಲಿ ತಾರು ಭಿಕ್ಷಾ ಬಿಟ್ಕೊಂಡು ಎಷ್ಟೆ ಜನರಿಗೆ ಹೇಳಿ ಉಡಿ ಒಟ್ಟು ಭಿಕ್ಷಾ ಬಿಡುವಂಥ ಜನಾಂಗನ್ನ ಬಲಾಟ್ರಿ ಜೋಡಿ ನೀವು ಜೋಡಿಸಿದ್ರೆ ಅವ್ರಿಗೆ ಹೆಂಗೆ ಪೈಪೋಟಿ ಮಾಡ್ಲಿಕ್ಕೆ ಸಾಧ್ಯವೇ ಸಿದ್ದರಾಮಯ್ಯನವ್ರೆ ಇದರ ಶಾಪ ನಿಮ್ಮ ಗೌರ್ಮೆಂಟ್ಗೆ ಹತ್ತದೆ ಒಂದು ಎರಡನೇದು ಏಕೆ ಎಡಿ ಆದಿ ಆಂಧ್ರ ಗೊಂದಲ ಮತ್ತು ಹಾಗೆ ಇಟ್ಟು ಅದನ್ನು ಬೇಡ ಎ ಏಕೆ ಯಾವ ಗುಂಪಿಗೆ ಸೇರ್ಬೇಕು ಅವ್ರಿಗೆ ಸೇರಿಸಿ ಎ ಡಿ ಯಾವ ಗುಂಪಿಗೆ ಸೇರಿಸ್ಬೇಕು ಅವ್ರಿಗೆ ಸೇರ್ತದೆ ಪ್ರತ್ಯೇಕ ಇಟ್ಟು ಎಲ್ಲಿ ಬೇಕಾದಂತ ಸರ್ಟಿಫಿಕೇಟ್ ತೊಗೊಂಡ್ರೆ ಹೊಲ ಬಿಟ್ಟು ಹೊಲದಾಗ ಬಿಟ್ಟು ಎಲ್ಲಿ ಬೇಕಾದಲ್ಲಿ ಮೇಯ್ ಅಂದಾಗ ಆಗ್ತದವರು ಅದಕ್ಕೆ ಅವ್ರು ಎಲ್ಲಿ ಬೇಕಾದಂತ ಅಂದ್ರೆ ಮತ್ತೆ ಮೂಲ ಅಸ್ಪೃಶ್ಯಕ್ಕೆ ಅನ್ಯಾಯ ಆಗ್ತಕ್ಕಂಥ ಕೆಲಸನೇ ಆಗ್ತದೆ ಪಲಾಡ್ರ್ರು ಕೈ ಮೇಲಾಗ್ತದೆ ಇದಕ್ಕಾಗಿಯೇ ಮೂವತ್ತೈದು ವರ್ಷ ಮಾದಿಗರು ಹೋರಾಟ ಮಾಡಿದ್ದಾರೆ ರೀ ರಾಜ್ಯದಲ್ಲಿ ದಕ್ಷಿಣ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಅವ್ರಿಗೆ ನೀವು ಅನ್ಯಾಯ ಮಾಡುವಂಥ ಕೆಲಸ ಆಗಬಾರ್ದು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಮತ್ತು ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವ್ರ ವರದಿಯನ್ನು ತಗೊಂಡ್ರಿ ಆ ವರದಿಗೆ ಏನು ಬೆಲೆ ಕೌಡೆ ಕೌಡಿಕಿಮ್ಮತ್ತೂ ಕೊಡಲಿಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರನೂ ನೀವು ಮಾಡಲಿಲ್ಲ ಮತ್ತು ನಾಗಮೋಹನ್ ದಾಸ್ ಅವರು ಒಬ್ಬರು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಅವರು ಸಾಮಾಜಿಕ ನ್ಯಾಯದ ಹರಿಕಾರರು ಅಂಥವ್ರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದರು ಅವರು ವರದಿನ ಮೂಲಿಗೆ ಹೋಗುದು ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ ನೀವು ಇದನ್ನೇ ಮುಂದುವರಿಸಿದ್ದಾದರೆ ನಾವು ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತೇವೆ ನಾನು ಎಸ್ ಸಿ ಜನಾಂಗದವ್ರಿಗೆ ಎಸ್ ಟಿ ಜನಾಂಗದವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ ಇದು ಸಿದ್ದರಾಮಯ್ಯನವ್ರದ್ದು ಅಜೆಂಡಾ ಅಲ್ಲ ಹೈಕಮಾಂಡ್ ನಲ್ಲಿ ಏನ್ ಕೂತಿದ್ದಾರೆ ಅವ್ರದ ಅಜೆಂಡಾ ಇದು ಆ ಅಜೆಂಡಾನ ಅವ್ರು ಸೆಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾರು ಹೋಗಬಾರ್ದು ಇದ್ರ ವಿರುದ್ಧ ಹೋರಾಟಕ್ಕೆ ರೆಡಿ ಆಗ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಅದರಲ್ಲೂ ಇವತ್ತು ಮತ ಏನದು ಮತ ಚೋರಿ ಮತಗಳ ಅದನ್ನೇನು ಮಾಡ್ತಾ ಇದ್ದಾರೆ ಇದು ನೇರವಾಗಿ ಹೇಳ್ತೀನಿ ಇದು ಅಸ್ಪೃಶ್ಯ ಜನಾಂಗದವ್ರಿಗೆ ದಲಿತರಿಗೆ ಆಗ್ತಕ್ಕಂಥ ಮೋಸ ಇದು ನಮಗಿರುವುದು ಒಂದೇ ಅಧಿಕಾರಿ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾನ ಹಕ್ಕು ಇರುವುದರಿಂದನೇ ನಮಗೊಂದು ಶಕ್ತಿ ಅದೇ ಒಂದು ನಮಗೆ ನ್ಯಾಯ ಅದನ್ನೇ ನೀವು ಮೊಟಕುಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ರಾಹುಲ್ ಗಾಂಧಿ ಮಾತು ಕೇಳಿ ಅದು ಆಗಬಾರ್ದು ಮತಾಚೋರಿ ಅಂತಕ್ಕಂಥದ್ದು ದಲಿತರಿಗೆ ಆಗ್ತಕ್ಕಂಥ ಮೋಸ ಅನ್ಯಾಯ ಅಂತೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಆಳಂದದ್ದು ಪದೇ ಪದೇ ಹೇಳ್ತಾರೆ ಎಸ್ ಐ ಟಿ ರಚನೆ ಮಾಡಿದ್ದಾರೆ ಪಿ ಕೆ ಸಿಂಗ್ ಅಂತ ಎ ಡಿ ಜಿ ಪಿ ಅವ್ರ ನೇತೃತ್ವದಲ್ಲಿ ಎಸ್ ಐ ಟಿ ಮಾಡಲಿಕ್ಕೆ ನಿಮಗೇನು ಅಧಿಕಾರದ ರಾಷ್ಟ್ರೀಯ ಚುನಾವಣೆ ಆಯೋಗ ಮಾಡಿರ್ತಕ್ಕಂಥ ಕೆಲಸ ಮತ್ತು ಸಂವಿಧಾನಿಕವಾಗಿ ಆಗಿರ್ತಕ್ಕಂಥ ಕೆಲಸ ಅದರಲ್ಲಿ ನಿಮಗೇನು ಅಧಿಕಾರದ ಎಸ್ ಐ ಟಿ ಮಾಡಲಿಕ್ಕೆ ಅವರಲ್ಲಿ ಅವತ್ತು ಚುನಾವಣೆ ಅಧಿಕಾರಿನೇ ತಹಸೀಲ್ದಾರ್ ಹಳನ್ ತಹಸೀಲ್ದಾರ್ ಎಫ್ ಆರ್ ಮಾಡ್ತಿದ್ರು ಆರುನೂರ ಹದಿನೆಂಟು ಮತಗಳ ಬಗ್ಗೆ ಅನುಮಾನ ಇದ ಅಂತ ಅವಾಗ ಅದನ್ನು ವೆರಿಫೈ ಮಾಡಿದ್ಮೇಲೆ ಕೇವಲ ಇಪ್ಪತ್ನಾಲ್ಕು ಮತ ಮಾತ್ರ ಜೆನ್ವಿನ್ ಇದ್ದಾವೆ ಸತ್ಯ ಅದು ಉಳಿದದ್ದು ಎಲ್ಲ ಭೋಗಸದಂತೆ ಡಿಲೀಟ್ ಮಾಡಿದಾರ ಅವರು ಅವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ ರಿಜೆಕ್ಟ್ ಮಾಡಿದ್ದನ್ನು ಇವತ್ತು ಎಸ್ ಐ ಟಿ ಮಾಡಿ ನೀವು ಮಾಡ್ತೀರಂದ್ರೆ ಹಾಗಾದ್ರೆ ನಿಮ್ಮ ಮೇಲೆ ಆರೋಪದ ಸಿದ್ದರಾಮಯ್ಯನವ್ರೆ ನೀವು ಬಾದಾಮಿಯಲ್ಲಿ ಮತ ಖರೀದಿ ಮಾಡಿದ್ರೆ ಅಂತೇಳಿ ಸ್ವತಃ ಯಾರು ಸಿ ಎಂ ಇಬ್ರಾಹಿಂ ಅವರು ಹೇಳಿದರು ಮಾಜಿ ಕೇಂದ್ರ ಮಂತ್ರಿ ಮಾಜಿ ರಾಜ್ಯದ ಮಂತ್ರಿ ನಿಮ್ಮ ಆತ್ಮೀಯ ಮಿತ್ರರು ಹೇಳಿದರು ಸಿದ್ದರಾಮಯ್ಯನ ಗೆಲ್ಲಿಸಲಿಕ್ಕೆ ನಾವು ಮೂರು ಸಾವಿರ ಮತಗಳನ್ನು ಖರೀದಿ ಮಾಡಿದ್ದೀವಿ ಬಾದಾಮಿಯಲ್ಲಿ ಹಾಗಾದರೆ ಅದಕ್ಕೊಂದು ಎಸ್ ಐ ಟಿ ಮಾಡಿ ಎಸ್ ಐ ಟಿ ಮಾಡಿ ಜವಾಬ್ದಾರಿ ಸಹ ಹೇಳಿದೆ ಅದಕ್ಕೂ ಒಂದು ಮಾಡಿ ಅದನ್ನು ಬಿಟ್ಟು ನೀವು ಈ ರೀತಿ ಮಾಡೋದು ಸರಿಯಲ್ಲ ನಾನು ಇಷ್ಟೇ ಹೇಳ್ತೇನೆ ಇದನ್ನು ಕೈ ಬಿಡಬೇಕು